ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಬಂತು. ಗಾಡೀಲಿ ಸೈಡ್ ಹಾಕೋಕ್ಕೆಲ್ಲನ ಜಾಗ ಇದೆ. ಆಮೇಲೆ ಅಲ್ಲೋಗಿ ಒಂದು ಟೀ ಕುಡ್ಕೊಂಡು. ಹುಳಿಯಾರ್ ಹೋಟೆಲ್ ಏನು ಪ್ಯೂರ್ 100% ಸಸ್ಯಾಹಾರಿ ಅಂತೆ ನೋಡು. ತಟ್ಟೆ ಇಡ್ಲಿ. ನಾನು ಮೊಟ್ಟ ಮೊದಲಾಗಿ ಯೂಟ್ಯೂಬ್ ಚಾನಲ್ ಮಾಡಿದಾಗ ಫಸ್ಟ್ ನನಗೆ ಸಿಕ್ಕಿರೋಂಥ ಲೋಡು ನಮ್ಮ ಸಿರಕ್ಕೆ. ಐಟಮ್ ತೋರಿಸ್ತೀನಿ. ನಾವು ಶಾಲೆಗೆ ಹೋಗ್ತಾ ಇರಬೇಕಾದ್ರೆ ಆ ಕವರಲ್ಲಿ ಹಾಕಿರೋ ಪಿಂಕ್ ಕಲರ್ ಇದು ಬಾಂಬೆ ಮಿಠಾಯಿ. ರೇಟ್ ಬಂದುಬಿಟ್ಟು 91, 98. ನಮ್ಮಲ್ಲಿ ಮಂಗಳೂರಲ್ಲಿ 90, 68. ಕಿಯಾ ಶೋರೂಮ್. ಭೋಜನಂ, ಇದಕ್ಕೆ ಭೋಜನ ಹೇಳ್ತಾರೆ ಇಲ್ಲಿ. ದಾಲು, ಗೀ ಮತ್ತು ಪಲ್ಯ, ವೈಟ್ ರೈಸ್. ಹೈದರಾಬಾದ್ ಮುಟ್ತಾ ಬಂದೆ. ಇನ್ನೇನು ಒಂದು 45 ಕಿಲೋಮೀಟ್ರು. ಈ ಕಡೆ ಫ್ಲೈಓವರ್ ಇದೆಯಲ್ಲ, ಅದರಲ್ಲಿ ಲಾರಿಗೆ ಪ್ರವೇಶ ಇಲ್ಲ. ಅಂತಿಂತು ನನ್ನ ಗಾಡಿ ಅನ್ಲೋಡ್ ಪಾಯಿಂಟ್ ತಲುಪಾಯಿತು.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
Welcome to Huliyar. Good morning Huliyar. ಬೆಳಂಬೆಳಿಗ್ಗೆ ಹುಳಿಯಾರ್ ಹತ್ರ ಹತ್ರ ಮುಟ್ಟಿದೆ. ಇನ್ನು ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಜೊತೆಗಿದೆ. ಇವಾಗ ಯಾವ ರೂಟ್ ಹೋಗೋದಂತ ನೋಡೋದು. ಸಿರಾದ ಮೇಲೆ ಹೋಗೋದಾ, ಬಳ್ಳಾರಿ ಮೇಲೆ ಹೋಗೋದಂತ ಪ್ಲಾನ್ ಮಾಡಬೇಕು. ಇಲ್ಲಿ ನಿಲ್ಲಿಸಿ ಒಂದು ಟೀ ಎಲ್ಲ ಕುಡಿದು ಪ್ಲ್ಯಾನಿಂಗ್ ಸ್ಟಾರ್ಟ್. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಬಂತು. ಗಾಡೀಲಿ ಸೈಡ್ ಹಾಕೋಕ್ಕೆಲ್ಲನ ಜಾಗ ಇದೆ. ಆಮೇಲೆ ಅಲ್ಲೋಗಿ ಒಂದು ಟೀ ಕುಡ್ಕೊಂಡು ಆಮೇಲೆ ಹೊರಡೋಣ ಯಾವ ಕಡೆ ಅಂದರೆ. ಇದು ಬಾಣವಾರದಿಂದ ನೇರವಾಗಿ ಹುಳಿಯಾರ್ ಬಂದು ಸೇರುವಂಥ ರಸ್ತೆ. ನಮ್ಮ ಗಾಡಿಯಲ್ಲಿದೆ, ಸೈಡ್ ಹಾಕಿದ್ದೀವಿ. ಹುಳಿಯಾರ್ ಹೋಟೆಲ್ ಏನು ಪ್ಯೂರ್ 100% ಸಸ್ಯಾಹಾರಿ ಅಂತೆ ನೋಡು. ತಟ್ಟೆ ಇಡ್ಲಿ, ಬಿಸಿ ಬಿಸಿ ರೈಸ್ ಬಾತ್ ಬೆಳಗ್ಗೆನೆ. ಟೀ ಇದೆಯಾ? ಟೀ ಇದೆಯಾ ಆ ಕಡೆನಾ? ಹೈದರಾಬಾದ್ ಹೋಗ್ಬೇಕಾದ್ರೆ ಇಲ್ಲಿ ಲೆಫ್ಟ್ ತಗೊಂಡು ಬಳ್ಳಾರಿ ಮೇಲೆ ಹೋಗ್ತಾ ಇದ್ವಿ. ಈ ಸಲ ಸಿರಾ ಮೇಲೆ ಹೋಗೋಣ, ನೇರ ಸ್ಟ್ರೈಟ್ ಸಿರಾ, ಸಿರಾದಿಂದ ಮಡಕಸಿರ ಅನಂತಪುರ ಆಗಿ ಹೈವೇಲಿ ಹೋಗೋಣ ಅಂತ. ಯಾಕಂದರೆ ಟೈಮು ಪಿಕಪ್ ಆಗುತ್ತೆ ಮತ್ತು ಗಾಡಿಗೆ ಮೈಲೇಜು ಬರುತ್ತೆ. ಈ ರೋಡಲ್ಲಾದ್ರೂ ಮೈಲೇಜು ಇರಲ್ಲ, ಟೋಲ್ ಸ್ವಲ್ಪ ಜಾಸ್ತಿ ಆದರೂ ಮೈಲೇಜ್ ಸಿಗುತ್ತೆ ಅಂತೇಳಿ ಈ ರೋಡಲ್ಲಿ ಹೋಗೋಣ. ಸಿರಾ, ಮಡಕಸಿರ, ಪೆನ್ಗುಂಡ ಆಗಿ ಅನಂತಪುರ.
ಹುಳಿಯಾರಿಂದ ನಮ್ಮ ಸಿರಾಕ್ಕೆ ಹೋಗ್ತೀವಲ್ಲ, ಆ ರೂಟಲ್ಲಿ ಒಂದು ಟೋಲ್ ಬೀಳೋ ಸಾಧ್ಯತೆ ಇದೆ. ಎಲ್ಲ ಆಲ್ರೆಡಿ ರೆಡಿ ಆಗಿದೆ. ಇದೇ ಕೆಲಸ, ಅಲ್ಲಲ್ಲಿ ಟೋಲ್ ಮಾಡೋದು, ಗಾಡಿ ಅವ್ರದ್ದು ಕಟ್ಕೊಂಡು ಹೋಗೋದಷ್ಟೇ. ಸದ್ಯದಲ್ಲಿ ಈ ರೂಟಲ್ಲಿ ಕೂಡ ಟೋಲ್ ಬೀಳುವಂಥ ಸಾಧ್ಯತೆ ಇದೆ. ಎಲ್ಲೆಲ್ಲಿ ಟೋಲ್ ಬೀಳುತ್ತಾ, ಈ ಟೋಲ್ ಕಮ್ಮಿ ಆಗಲಿಲ್ಲ, ಕಮ್ಮಿ ಆಗಲಿ ಅಂತ ಬೇರೆ ಬೇರೆ ರೂಟಲ್ಲಿ ಹೋಗ್ತೀವಿ. ಆದರೆ ನಾವು ಹೋದ ರೂಟಲ್ಲೆಲ್ಲ ಹೊಸ ಹೊಸ ಟೋಲ್ ಆಗ್ತಾ ಉಂಟು. ನಾನು ಮೊಟ್ಟ ಮೊದಲಾಗಿ ಯೂಟ್ಯೂಬ್ ಚಾನಲ್ ಮಾಡಿದಾಗ ಫಸ್ಟ್ ನನಗೆ ಸಿಕ್ಕಿರೋಂಥ ಲೋಡು ನಮ್ಮ ಸಿರಕ್ಕೆ, ಅದು ಇದೇ ರೂಟಲ್ಲಿ ಹೋಗಿರೋದು ನೆನಪಾಯಿತು. ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡಿ ನನ್ನ ಫಸ್ಟ್ ವೀಡಿಯೋ ಇದೇ ಲೈನಲ್ಲಿ ಆಗಿರುತ್ತೆ, ಸಿರಾ, ತುಮಕೂರು ಸಿರಾ. ಮೇಲೆ ಕಾಣ್ತಿದೆಯಲ್ಲ ಬೆಂಗಳೂರು ಮುಂಬೈ ಹೈವೇ, ಬೆಂಗಳೂರು ಮುಂಬೈ ಹೈವೇ ಇದು. ನಾವು ಕೆಳಗಡೆಯಿಂದ ಹೋಗೋದು. ಸಿರಕ್ಕೆ ಸ್ವಾಗತ, ಐತಿಹಾಸಿಕ ಸಿರಾ ನಗರಕ್ಕೆ ಸ್ವಾಗತ. ಇದು ಸಿರಾ ಸರ್ಕಲ್. ನನ್ನ ಮುಂದ್ಗಡೆ ಇರೋದು ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ. ಅದು ನಂತರನೇ ಬ್ಯಾರಲು, ಆದರೆ ಕಂಪ್ನಿಯಿಂದ ಲೋಡ್ ಆದ ಕಾರಣ ನಂದು ಗೋಡನಿಂದ ಲೋಡ್ ಆಗಿರೋದು, ಅವ್ರದ್ದು ಕಂಪ್ನಿಯಿಂದ ಲೋಡ್ ಆಗಿರೋದು. ಹಂಗಾಗಿ ತರ್ಪತ್ರೆ ಹೆಚ್ಚವ್ರೆ. ಇದೊಂದು ಬೆಟ್ಟ ನೋಡಿ, ಕಲ್ಲು ನೋಡಿ ಹೆಂಗಿದೆ ಅಂತೇಳಿ ಕಾಣ್ತಾ ಇದೆಯಾ? ಓ, ಎಷ್ಟು ದೊಡ್ಡ ಕಲ್ಲಲ್ಲ, ಬಂಡೆ ಕಲ್ಲು ಬೆಟ್ಟದ ಮೇಲೆ ಇದೆ. ಅಲ್ಲೂ ಅದನ್ನು ಕಟ್ಟಿಂಗ್ ಎಲ್ಲ ಮಾಡೋರೆ, ಏನೋ ಅಲ್ಲೆಲ್ಲ ಪೈಂಟ್ ಗಿಂಟ್ ಎಲ್ಲ ಕೊಟ್ಟವ್ರು ಹೋಗಿ ಅಲ್ಲಿ. ಇದು ಎಲ್ಲಿ ಅಂದರೆ ನಮ್ಮ ಸಿರಾದಿಂದ ನಾವು ಅನಂತಪುರ ಹೋಗ್ತೀವಲ್ಲ ಆ ರೋಡಲ್ಲಿ. ಈ ಊರಿನ ಹೆಸರಂತೂ ಗೊತ್ತಿಲ್ಲ ನನಗೆ, ಯಾರಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹೆಂಗೆ ಕಾಣುತ್ತಲ್ಲ ವೈಭವವಾಗಿ. ಇದು ಫುಲ್ಲು ಈ ಥರ ತುಂಬಾ ಇದೆ ಅಲ್ಲಲ್ಲಿ ಸಣ್ಣದೊಂದು, ಆದರೂ ದೊಡ್ಡದಾಗಿ ಕಂಡಿರೋದು ನನಗೆ ಇದೆ. ಇದು ಎಲ್ಲಂದರೆ ಪಾವಗಡ ಹತ್ರನ, ಇದು ಆಂಧ್ರನ, ಓ, ಇದು ಆಂಧ್ರ ಆಗಿರುತ್ತೆ, ಇದು ಆಂಧ್ರ. ಅಲ್ಲಿ ಫಸ್ಟ್ ಟೋಲು ಇದೆ. ಇಲ್ಲಿ ಈ ಬೆಟ್ಟದ ಹತ್ರನೇ ಟೋಲ್ ಸಿಕ್ತು. ನಾವು ದೂರದಿಂದ ಬರಬೇಕಾದ್ರೆ ಬೆಟ್ಟ ಕಾಣ್ತಾ ಇತ್ತಲ್ಲ, ಅದೇ ಬೆಟ್ಟದ ಹತ್ರ ಟೋಲು. ನಾವಿವಾಗ ಇಲ್ಲಿ ನಿಲ್ಲಿಸಿ ರೀಚಾರ್ಜ್ ಎಲ್ಲ ಮಾಡಬೇಕು, ಫಾಸ್ಟಾಗಿ ರೀಚಾರ್ಜ್ ಎಲ್ಲ ಮಾಡಿ ಹೋಗೋಣ ಅಂತೇಳಿ. ಹೆಂಗಿದೆಯಲ್ಲ ವೈಭಾಗ ರೋಡು, ಇದೇ ಟೋಲು. ಮಡಕಶಿರ ಫಸ್ಟಿಗೆ ಸಿಕ್ಕಿದ್ದು ಸಿರಾ, ಇದು ಮಡಕಶಿರ. ಇಲ್ಲಿ ನೋಡಿ ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಕಲ್ಲುಗಳೇ, ಬಂಡೆ ಕಲ್ಲುಗಳು ಕಾಣ್ತಾ ಇದೆಯಾ? ಚಿಕ್ಕ ಸಿಟಿ ಮಡಕಶಿರ, ಫುಲ್ ಆಟೋ ರಿಕ್ಷಾ. ಇದು ಆಂಧ್ರ, ಕರ್ನಾಟಕ ಅಲ್ಲ, ಆಂಧ್ರ ಇದು ಮಡಕಶಿರ. ಐಟಮ್ ತೋರಿಸ್ತೀನಿ. ನಾವು ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ಆ ಕವರಲ್ಲಿ ಹಾಕಿರೋ ಪಿಂಕ್ ಕಲರ್ ಇದು ಬಾಂಬೆ ಮಿಠಾಯಿ ಇಲ್ಲಿದೆ. ಮೊದಲೆಲ್ಲ ಶಾಲೆ ಹತ್ರ ಟಿನಿ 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 ಅಂತ ಗಂಟೆ ಹೊಡ್ಕೊಂಡು ಬರ್ತಾಯಿದ್ರು. ಇವಾಗೆಲ್ಲ ಕಾಣಲ್ಲ ನಮ್ಮ ಕಡೆ ಎಲ್ಲ. ಇಲ್ಲಿ ಮಾತ್ರ ನಾನು ನೋಡಿದೆ, ತುಂಬಾ ಖುಷಿ ಆಯ್ತು ನೋಡಿ. ಶಾಲಾ ದಿನಗಳು ನೆನಪಾಯಿತು. ಫುಲ್ ಸಂತೆನ ಅಂತ ಮಡಕಶಿರ ಇವತ್ತು ಸಂತೆನ ಅಂತ ಫುಲ್ಲು ನೋಡಿ ರಸ್ತೆಯಲ್ಲೇ ವ್ಯಾಪಾರ.
ತರಕಾರಿ ಎಲ್ಲ ಎಲ್ಲಿಟ್ಟವ್ರು ನೋಡಿ, ನೆಲದ ಮೇಲೆ ತರಕಾರಿ ಇಟ್ಟು ವ್ಯಾಪಾರ ಮಾಡೋದು. ಈ ಕಡೆಯಿಂದ ಗಾಡಿ ಹೋಗೋದು, ಧೂಳು ಎಲ್ಲ ಅದರಲ್ಲಿ ಕುತ್ಕೊಳ್ಳುತ್ತೆ. ಎಲ್ಲ ಐಟಮ್ ಇದೆ, ತರಕಾರಿ ಅಂತಲ್ಲ, ಎಲ್ಲ ಐಟಮ್. ಬಾಳೆ ಕೊಡೆ, ಬಾಳೆ, ಮಡಿಕೆ ಎಲ್ಲ ಇದೆ. ಅದಿಲ್ಲ ಇದಿಲ್ಲ ಅಂತೇನಿಲ್ಲ, ಎಲ್ಲ ಇದೆ. ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇದೆ ನೋಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪ್ರತಿಭೆ. ಮಡಕಶಿರ ಸಿಟಿ. ಇಲ್ಲಿಂದ ಪುನಃ ರೈಟಿಗೆ ತಗೊಳ್ಳೋದು. ಏನಣ್ಣ ಬಸ್ಸ ಇದು ಕೈ ತೋರ್ಸೋಕ್ಕೆ? ಲಾರಿ ಇದು. ನಾವು ಯಾರನ್ನು ಕುತ್ಕೊಳ್ಸಲ್ಲ. ಇಲ್ಲ ನೋಡಿ, ಆರಾಮ, ಚಿಂತೆ ಇಲ್ಲವನಿಗೆ ಸಂತೆಯಲ್ಲೂ ನಿದ್ದೆ ಅಂತ ಹೇಳಿದಂಗೆ ಮೇಕೆಗಳು ರಸ್ತೆಯಲ್ಲಿ, ಮನೆ ಅಂಗಳದಲ್ಲಿ ಹೋದಂಗೆ ಆಗುತ್ತೆ ಇಲ್ಲೆಲ್ಲ ಹೋಗ್ಬೇಕಾದ್ರೆ. ನೋಡಿ, ರಸ್ತೆಯಲ್ಲೇ ಮನೆ ಹೆಂಗಿದೆ, ಮನೆ ಅಂಗಳದಲ್ಲಿ ಹೋದಂಗೆ ಆಗಲ್ವ? ರೋಡ್ ಮಾತ್ರ ಚೆನ್ನಾಗಿದೆ, ಏನಿರಲಿ. ಕರ್ನಾಟಕ ನೋಡಿ, ತುಂಬ ಪೆಟ್ರೋಲ್ ಪಂಪ್ ಎಲ್ಲ ಇದೆ ನೋಡಿ ಇಲ್ಲಿ. ಕರ್ನಾಟಕ, ಆಂಧ್ರ ಅಂದರೆ ರೇಟ್ ಜಾಸ್ತಿ ಅಲ್ಲ, ಹಂಗಾಗಿ ಇದು Karnataka petrol pump, Bharat petrol pump ಇಲ್ಲ ಕಣ ಅಂತ ಹೇಳಿ. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಒಳಗೋಗ್ತಾ ಇದೆ, ನಾನು ಕೂಡ ಒಳಗೋಗ್ತಾ ಇದ್ದೀನಿ ಡೀಸೆಲ್ ಹಾಕೋಕ್ಕೋಸ್ಕರ. ಇಲ್ಲಿ ಫುಲ್ ಟ್ಯಾಂಕ್ ಮಾಡ್ಕೊಂಡು ಹೋದರೆ ಕರೆಕ್ಟಾಗಿರುತ್ತೆ. ಎರಡು ಸೀಟಿಗೆ ನಮ್ಮದೇ ಗಾಡಿ. ಲೆವೆಲ್ ಇಟ್ಟರೆ ಫುಲ್ ಅದು. ಲೆವೆಲ್ ಆಯ್ತಾ? ಓಕೆ, ಕರೆಕ್ಟ್ ಆಯ್ತಲ್ಲ? ದೊಮ್ಮತ್ತಿ ಮಾರಿ ಅಂದರೆ ಆಂಧ್ರ ಕರ್ನಾಟಕ ಗಡಿ ಪ್ರದೇಶ ಇದು. ಇಲ್ಲಿ ಡೀಸೆಲ್ ಫುಲ್ ಮಾಡಿದರೆ ಕರ್ನಾಟಕ ರೇಟಲ್ಲೇ ಡೀಸೆಲ್ ನಮ್ಗೆ ಸಿಗುತ್ತೆ. ಎಷ್ಟಣ್ಣ? ಎಷ್ಟು ರೇಟ್ ಬಂದುಬಿಟ್ಟು 91, 98. ನಮ್ಮಲ್ಲಿ ಮಂಗಳೂರಲ್ಲಿ 90, 68. 1 ರೂಪಾಯಿ ಸಮಥಿಂಗ್ ಡಿಫ್ರೆನ್ಸ್ ಅಮೌಂಟ್. ಈ ಬ್ರಿಡ್ಜ್ ನಂತರ ಪುನಃ ಆಂಧ್ರ. ಇಲ್ಲಿ ತನಕ ಪೆಟ್ರೋಲ್ ಪಂಪಿಂದ ಇಲ್ಲಿ ತನಕ ಕರ್ನಾಟಕ, ಈ ನಂತರ ಆಂಧ್ರ, ಇನ್ನು ಆಂಧ್ರನೇ.
ಜಾಸ್ತಿ ಹುಣಸೆ ಮರ, ಅಂದರೆ ಹುಳಿ ಹಾಕ್ತೀವಲ್ಲ ಪದಾರ್ಥಕ್ಕೆಲ್ಲ, ಹುಣಸೆ ಹುಳಿ, ಅದ್ರದ್ದು ಮರ ಜಾಸ್ತಿ ಇಲ್ಲಿ. ಅಲ್ಲಲ್ಲಿ ರೋಡಲ್ಲಿ ಅದನ್ನು ಬಿಚ್ಚಿ ಒಣಗಕ್ಕೆ ಹಾಕಿರ್ತಾರೆ. ಅಲ್ಲೊಂದು ಕಡೆ ನೋಡಿದೆ ನಾವು, ಹೈವೇಯಲ್ಲಿ ಹಾಕೋರೆ. ಗಾಡಿಗಳ ಧೂಳೆಲ್ಲ ಅದರಲ್ಲೇ ಹೋಗಿ ಕೂತ್ಕೊಳ್ಳುತ್ತೆ. ತೂಕನೂ ಜಾಸ್ತಿ ಆಗ್ಬೋದು ಏನೋ ಗೊತ್ತಿಲ್ಲ. ಒಣಗಕ್ಕೋಸ್ಕರ ಹಾಕ್ತಾರೆ, ಆದರೆ ಒಂದು ಏನು ರೋಡಲ್ಲೇ ಹಾಕ್ಬಿಡ್ತಾರಲ್ಲ, ಅದೇ ಬೇಜಾರು. ಅಂತಿಂತೂ ನಾವು ಮೈನ್ ಹೈವೇ, ಅಂದರೆ ಬೆಂಗಳೂರಿಂದ ಹೈದರಾಬಾದ್, ನಾಗ್ಪುರ್ ಹೋಗುವಂಥ ಹೈವೇ ಹತ್ತಿ ಆಯಿತು. ನೇರ ಹೋಗೋದಿನ್ನು. ಇನ್ನು 450, 460 ಕಿಲೋಮೀಟ್ರು ಬರೀ ಹೈವೇನೇ. ಅನಂತಪುರ ಹತ್ರ ಹತ್ರ ಮುಟ್ಟೆ. ಇಲ್ಲಿ ಪಕ್ಕದಲ್ಲಿ ಕಿಯಾ ಶೋರೂಮ್. ಎಷ್ಟು ದೊಡ್ಡ ಶೋರೂಮ್ ಅಂದರೆ ತೋರಿಸ್ತೀನಿ ನಿಮಗೆ. ಗಾಡಿ ಮ್ಯಾನುಫ್ಯಾಕ್ಚರ್ ಆಗೋದು ಎಲ್ಲ ಇಲ್ಲಿ ಕಿಯಾದು. ಕಿಯಾ ನೋಡಿ, ಕಿಯಾ ಅಲ್ಲಿ ನೋಡಿ ಬೋರ್ಡು, ಗಾಡಿಗಳೆಲ್ಲ ನಿಂತಿದೆ ಅಲ್ಲ, ಅದೇ ಕಿಯಾ ಶೋರೂಮು. ಮ್ಯಾನುಫ್ಯಾಕ್ಚರಿಂಗು ಅದೆಲ್ಲ ಆಗೋದು ಇಲ್ಲಿ ಕಿಯಾದು, ಅನಂತಪುರದ ಹತ್ರ. ನೋಡಿ ಹೆಂಗೆ ಕಾಣ್ತಾ ಇದೆ ಕಿಯಾ ಗಾಡಿಗಳು ಬರ್ತಾ ಇದೆ. ಫುಲ್ಲು ಇದೊಂದು ಊರೇ ಕಿಯಾದವ್ರದ್ದು ಅಂತ ಹೇಳ್ಬೋದು, ಹಂಗೆ ಮಾಡಿದ್ದಾರೆ ಕಿಯಾ ಶೋರೂಮ್. ನೋಡ್ಬೇಕಾದ್ರೇ ಎಷ್ಟು ಚಂದ ಕಾಣ್ತಾ ಇದೆ, ಫುಲ್ಲು ಕಿಯಾ ಗಾಡಿ ಎಲ್ಲ. ಲೋಡ್ ತಗೊಂಡೋಗೋ ಗಾಡಿಗಳು, ಗಾಡಿಗಳನ್ನ ಡೆಲಿವರಿ ಮಾಡುವಂಥ ಗಾಡಿಗಳು ಇಲ್ಲೆಲ್ಲ ಫುಲ್ ನೋಡಿ. ಕಂಟೈನರು ಎಲ್ಲ ಕಿಯದ್ದು. Kia supply all over India ಎಲ್ಲ ಸಪ್ಲೈ ಆಗುತ್ತಲ್ಲ ಇಲ್ಲಿಂದಲೇ ಎಲ್ಲ ಗಾಡಿಗಳು. ಫುಲ್ಲು ಲೈನ್ ಆಫ್ ಲೈನ್ ಕಂಟೈನರ್ಗಳು ನಿಂತಿದೆ ನೋಡಿ. ರಸ್ತಾ ಇದೆ, ಹಂಗಾಗಿ ನೋಡಿ ಅನಂತಪುರ ಬಿಟ್ಟು ಸ್ವಲ್ಪ ಮುಂದೆ ಗಾಡಿ ಸೈಡ್ಗೆ ಹಾಕಿ ಊಟ ಮಾಡೋಣ ಅಂತ. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಬರಬೇಕಷ್ಟೇ. ಇದೇ ಹೋಟ್ಲು ನೋಡಿ, ಡಾಬಾ ಥರ ಇದೆ. ಊಟ ಮಾಡೋಣ ಅಂತ. ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಬರ್ತಾ ಇದೆ, ಅವ್ರಿಗೋಸ್ಕರ ವೆಯ್ಟಿಂಗು. ಆಂಧ್ರ ಭೋಜನಂ, ಇದಕ್ಕೆ ಭೋಜನ ಹೇಳ್ತಾರೆ ಇಲ್ಲಿ. ದಾಲು, ಗೀ ಮತ್ತು ಪಲ್ಯ, ವೈಟ್ ರೈಸ್. ಅಣ್ಣ, ಆಂಧ್ರ ಭೋಜನ ಇದು. ಊಟ ಮಾಡಿ ಸಾಕು ಮೊಬೈಲ್. ಇಲ್ಲಿ ಹೋಗ್ಬೇಕಾದ್ರೆ ಯಾವ ಥರ ಕಾಣುತ್ತೆ ನೋಡಿ. ಈ ತುದಿಯಿಂದ ಆ ತುದಿಯವರೆಗೂ ರೋಡ್ ಕಾಣುತ್ತೆ ನೋಡಿ. ಈ ಲೈನಲ್ಲೆಲ್ಲ ದೊಡ್ಡ ದೊಡ್ಡ ಗಾಡಿಗಳೇ, 14 ವೀಲು, 16 ವೀಲು, 17 ವೀಲು, ದೊಡ್ಡ ದೊಡ್ಡ ಗಾಡಿಗಳೇ ಹೋಗೋದು. ಅಂದರೆ ನಾಗ್ಪುರ ಆಗಿ ಹೋಗೋರಿದ್ದಾರೆ, ಆಮೇಲೆ ಕೋಲ್ಕತ್ತಾ ಹೋಗೋರಿದ್ದಾರೆ. ಎಲ್ಲ ಜಾಸ್ತಿಯಾಗಿ ಈ ಲೈನಲ್ಲೇ ಬರೋದು. ಆಂಧ್ರ ಗಾಡಿ ನೋಡಿ. ಯಾವುದಪ್ಪ ಗಾಡಿ ಒಂದು ಸೇರಿ ಕೊಡ್ತಾನ ಇಲ್ಲ.
ಆ ಕಡೆ ಈ ಕಡೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಹೋಗ್ತಾನೆ. ಕಿಯಾ ಶೋರೂಮಿಂದ ಗಾಡಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದು. ಎಷ್ಟು ಹೈಟ್ ಇದೆ, ಕ್ಯಾಮರಾ ಎಲ್ಲ ಇದೆ ಫುಲ್ಲು. ಅದೇನಪ್ಪ ಮುಂದ್ಗಡೆ ಒಂದು ಏನು ಲೈಟ್ ಹೌಸ್ ಥರ ಕಾಣ್ತಾ ಇದೆ, ಏನಂತ ಗೊತ್ತಿಲ್ಲ. ನಮ್ಮ ಸಮುದ್ರದ ಸೈಡಲ್ಲೆಲ್ಲ ಇರುತ್ತಲ್ಲ ಲೈಟ್ ಹೌಸ್ ಥರ, ಆ ಥರ ಇದೆ. ಯಾವುದೇ ಫ್ಯಾಕ್ಟ್ರಿ ಆಗಿರ್ಬೋದಾ ಏನೂ ಗೊತ್ತಿಲ್ಲ. ಹೈವೇಲಿ ಹೋಗ್ಬೇಕಾದ್ರೆ ಕಾಣ್ತಾ ಇದೆ. ಸಾಯಂಕಾಲ ಆಗ್ತಾ ಬಂತು. ಕರ್ನೂಲಿಗೆ ಇನ್ನೂ 60 ಕಿಲೋಮೀಟ್ರ್ ಇದೆ. ಹಗ್ಲೊತ್ತು ಎಷ್ಟು ಹೋದರೂ ಹೋಗ್ತಾ ಇಲ್ಲ ಗಾಡಿ. ನೈಟ್ ನೈಟ್ ಹೋಗಿ ಅನ್ಲೋಡ್ ಪಾಯಿಂಟಲ್ಲಿ ನಿಲ್ಲಬೇಕು. 300 ಸಮಥಿಂಗ್ ಇದೆ ಕಿಲೋಮೀಟ್ರ್. ಸಾಯಂಕಾಲ ಹೊತ್ತಿಗೆ ಯಾವ ಥರ ಕಾಣ್ತಾ ಇದೆ. ಇವಾಗಲೇ ಕೋಲ್ಡ್ ಕೋಲ್ಡ್ ಆಗ್ತಾ ಇದೆ. ಚಳಿ ಜಾಸ್ತಿ ಇದೆಯಾ ಏನು ಗೊತ್ತಿಲ್ಲ. ಇವಾಗಲೇ ಗಂಟೆ 5:30 ಆಗ್ತಾ ಬಂತು. ಫುಲ್ ಕೋಲ್ಡ್ ಕೋಲ್ಡ್ ಆಗ್ತಾ ಇದೆ. ವಾತಾವರಣ ಹೆಂಗಿದೆ ಅಂತ, ಕ್ಲೈಮೇಟ್ ಸಖತ್ತಾಗಿದೆ. ಹೋಗೋಕ್ಕೊಂದು ಖುಷಿನೇ ಬೇರೆ. ಇಂಥ ರೋಡ್ ಸಿಕ್ಕಿದ್ರೆ ಸುಮ್ಮನೆ ಆ ಬಳ್ಳಾರಿಯಲ್ಲಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ನಾನು ಎಂಟ್ರಿಗೆ ಎಂಟ್ರಿ ಎಲ್ಲ ಕಾದ್ಕೊಂಡು ಬರೋದಕ್ಕಿಂತ ಈ ರೋಡಲ್ಲಿ ಬಂದರೆ ಸ್ವಲ್ಪ ಟೋಲ್ ಆದರೂ ಜಾಸ್ತಿ, ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗತ್ತೆ. ಕರ್ನೂಲಿಗೆ 52, ಹೈದರಾಬಾದ್ 267 ಕಿಲೋಮೀಟ್ರ್. ರೋಡ್ ಚೆನ್ನಾಗಿದೆ, ಹಂಗಾಗಿ 5-6 ಗಂಟೆಯಲ್ಲಿ ಮುಟ್ಬೋದು. ಹೈವೇ ಪೊಲೀಸ್ ನೋಡಿ ರಸ್ತೆಯಲ್ಲೇ ಇದ್ದಾರೆ. ಇದು ಕರ್ನೂಲು. ಗಂಟೆ 7 ಆಗ್ತಾ ಬಂತು. ಕರ್ನೂಲ್ ಅಂತೂ ಮುಟ್ತೆ. ಅಯ್ಯವ್ವ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬಿದ್ದರೆ ಡಾಮರಿಗೆ, ಬಿದ್ದರೆ ಮಾತ್ರ ರೋಡಿಗೇನೆ. ಹೆಂಗೆ ಕೂತ್ಕೊಂಡವ್ರು ನೋಡಿ. ಇದು ತುಂಬಾ ಡೇಂಜರು. ಎಲ್ಲಾದರೂ ಹಂಸಲ್ಲಿ ಕೆಳಗೆ ಬಿದ್ದರೆ, ಹಿಂದ್ಗಡೆಯಿಂದ ದೊಡ್ಡ ಗಾಡಿ ಯಾವುದಾದ್ರೂ ಇದ್ದರೆ ಆಯ್ತು, ಕತೆ ಗೋವಿಂದ. ನಿಧಾನಕ್ಕೇನು ಹೋಗಲ್ಲ, ಹೋಗೋದು ನೋಡಿ 90ರಲ್ಲಿ. ಹೈದರಾಬಾದ್ ಮುಟ್ತಾ ಬಂದೆ. ಇನ್ನೇನು ಒಂದು 45 ಕಿಲೋಮೀಟ್ರು. ಅನ್ಲೋಡ್ ಪಾಯಿಂಟಿಗೆ 60 ಕಿಲೋಮೀಟ್ರ್ ಇದೆ. ಕ್ಲೈಮೇಟ್ ಹೆಂಗಿದೆ ಅಂತ ನೋಡಿ, ಫುಲ್ಲು ಮಂಜು ಕಾಣ್ತಾ ಇದೆಯಲ್ಲ, ಅದೇ ರೀತಿ ಚಳಿನೂ ಇದೆ ತುಂಬ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತೊಗೊಂಡು ನೈಟ್ ನೈಟ್ ಸಿಟಿ ಪಾಸ್ ಮಾಡಿ ಗಾಡಿ ನಿಲ್ಸೋಣ ಅನ್ಲೋಡ್ ಪಾಯಿಂಟಿಗೆ ಅಂತೇಳಿ ಹೋಗ್ತಾ ಇದ್ದೀನಿ. ಮಂಜು ಚಳಿ ತಡೆಯೋಕ್ಕಾಗ್ತಾ ಇಲ್ಲ, ತುಂಬಾ ಚಳಿ. ಇದು ಹೈದರಾಬಾದ್ ಸಿಟಿ. ಹೈದರಾಬಾದ್ ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲಾಂದರೆ ನೇರ ಔಟ್ ರೋಡಲ್ಲಿ ಹೋಗ್ಬೇಕು. ಹಗ್ಲೊತ್ತಾದರೆ ಆ ರೂಟಲ್ಲಿ ಹೋಗೋದು, ನೈಟು ಸಿಟಿ ಒಳಗಡೆ. ಮೇಲ್ಗಡೆ ಇದೆ, ಮೇಲ್ಗಡೆ ಫ್ಲೈಓವರ್ ಇದೆಯಲ್ಲ, ಅದರಲ್ಲಿ ಲಾರಿಗೆ ಪ್ರವೇಶ ಇಲ್ಲ, ಲಾರಿ ಹೋಗಂಗಿಲ್ಲ. ಬರೀ ಕಾರು ಈ ಥರ ಗಾಡಿ ಮಾತ್ರ, ಕಾರಿಗೆ ಮಾತ್ರ ಮೇಲ್ಗಡೆ ಫ್ಲೈಓವರ್ ಕೊಟ್ಟಿರೋದು. ಹಂಗಾಗಿ ನಾನು ಕೆಳಗಡೆಯಿಂದ ಫ್ಲೈಓವರ್ ಕೆಳಗಡೆಯಿಂದ ಹೋಗ್ತಾ ಇದ್ದೀನಿ. 10 ಕಿಲೋಮೀಟ್ರ್ ಹೋಗಿ ಪುನಃ ಲೆಫ್ಟಿಗೆ ತೊಗೊಳ್ಬೇಕು.
ಅಂತಿಂತೂ ನನ್ನ ಗಾಡಿ ಅನ್ಲೋಡ್ ಪಾಯಿಂಟ್ ತಲುಪಾಯಿತು. ಇಲ್ಲೇ ಅನ್ಲೋಡಿಂಗು. ರಾತ್ರಿ 2 ಗಂಟೆಗೆ, 2:30ಗೆ ಬಂದು ನಿದ್ದೆ ಮಾಡ್ದವನು ಬೆಳಿಗ್ಗೆ 9 ಗಂಟೆ ಬಂದು ಪಾರ್ಟಿ ಕರೆದ್ರು.
ಪ್ರೀತಿ ಸಹಕಾರ ಸದಾ ನನ್ನೊಂದಿಗೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ ಬಾಬಾಯ್. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ.